NAMSUDDI7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಗಂಗಾನಗರದಲ್ಲಿರುವ ಮಕ್ಕಾ ಮಸೀದಿಯಲ್ಲಿ ಸಮಾಜದ ವಿವಿಧ ವರ್ಗಗಳ ನಡುವೆ ಪರಸ್ಪರ ಅರಿವು, ಶಾಂತಿ ಮತ್ತು ಸೌಹಾರ್ದತೆಯನ್ನು ಬೆಳೆಸುವ ಉದ್ದೇಶದಿಂದ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲ ಧರ್ಮಗಳ ಸಹೋದರ ಸಹೋದರಿಯರನ್ನು ಆತ್ಮೀಯವಾಗಿ ಆಹ್ವಾನಿಸಲಾಗಿದೆ. ಗಂಗಾನಗರದ 5ನೇ ಕ್ರಾಸ್ 5ನೇ ಮೇನ್ ರೋಡ್ನಲ್ಲಿರುವ ಮಕ್ಕಾ ಮಸೀದಿಯಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮಸೀದಿಯ ಇತಿಹಾಸ, ಇಸ್ಲಾಂ ಧರ್ಮದ ಮೂಲಭೂತ ಮೌಲ್ಯಗಳು, ಪ್ರಾರ್ಥನೆಯ ಅರ್ಥ ಮತ್ತು ಸಾಮಾಜಿಕ ಸಹಬಾಳ್ವೆಯ ಮಹತ್ವವನ್ನು ಸರಳವಾಗಿ ಪರಿಚಯಿಸಿದರು. ಧರ್ಮಗಳ ನಡುವೆ ಇರುವ ತಪ್ಪು ಕಲ್ಪನೆಗಳನ್ನು ನಿವಾರಿಸಿ ಪರಸ್ಪರ ಗೌರವ ಮತ್ತು ಸಹಾನುಭೂತಿಯನ್ನು ಬೆಳೆಸುವುದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ. ಈ ಕಾರ್ಯಕ್ರಮವನ್ನು ಮಕ್ಕಾ ಮಸೀದಿ ಗಂಗಾನಗರದ ಮ್ಯಾನೇಜ್ಮೆಂಟ್ ಕಮಿಟಿ ಹಾಗೂ ಜಮಾತಿ ಇಸ್ಲಾಮಿ ಹಿಂದ್ RT ನಗರ ಘಟಕ, ಬೆಂಗಳೂರು ಇವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಆದ ಒಂದು ಕ್ಲಾರಿ ಸ್ಪಷ್ಟತೆ ಇಲ್ಲ, ಯಾವುದು ಸರಿ ಯಾವುದು ತಪ್ಪು. ಪವಿತ್ರ ಕುರಾನ್ ಮನುಷ್ಯನ ಜೀವನದ ಎಲ್ಲ ರಂಗಗಳಲ್ಲೂ ಎಲ್ಲ ಕ್ಷೇತ್ರಗಳಲ್ಲೂ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಅವನು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಬಹಳ ಸ್ಪಷ್ಟವಾಗಿರ್ತದೆ.
ಅಲ್ಲ, ಬಟ್ ಒಂದು ಥಿಂಗು, ಟೈಮ್ ಟು ಟೈಮ್ ಸ್ವಲ್ಪ ಚೇಂಜಸ್, ಸ್ಮಾಲ್ ಚೇಂಜಸ್, ಅದನ್ನು ಟೋಟಲ್ ಚೇಂಜ್ ಅಲ್ಲ, small amendments.
This talks about not minute details, broad principles.
ಅದರೊಳಗೆ ಚೇಂಜ್ ಮಾಡ್ಕೋಬೋದು.
Broad principles ಹೇಳುತ್ತೆ. It not go it is not a book of law.
ಇವಾಗ ನೋಡಿ, ಇವಾಗ Indian constitution 106 time change ಆಯ್ತು ಅಂದರೆ
That is because it is made by man.
Man ಅಲ್ಲ, ಸ್ವಲ್ಪ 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 ಅಮೆಂಡ್ಮೆಂಟು.
ಆಗಿನ ಕಾಲದಲ್ಲಿ 75 ಇಯರ್ಸ್ ಮುಂಚೆ ಅದೇ ಇಸ್ಲಾಂ ಸಮಾಜ ನಾವು ಚಿಕ್ಕವರಿದ್ದಾಗ
ನನ್ನ ಹೆಸರು ಡಾಕ್ಟರ್ ಸುಗುರು ತಿಪ್ಪೇಸ್ವಾಮಿ ಅಂತ. ನಮಸ್ಕಾರ ಎಲ್ಲರಿಗೂ. ಈ ಮಸೀದಿಗೆ ಹತ್ರನೇ ನಮ್ಮದು ರಾಧಾಕೃಷ್ಣ ಸ್ಕೂಲ್ ಇದೆ. ರಂಜಾನ್ ಟೈಮ್ನಲ್ಲೇ ನಮ್ಮ ಬಾಯ್ಸ್ ಎಲ್ಲ ಇಲ್ಲಿಗೆ ಬಂದು ನಮಾಜ್ ಮಾಡ್ಕೊಂಡು ಹೋಗ್ತಾರೆ. ಗರ್ಲ್ಸ್ಗೆ ನಾವು ಸ್ಕೂಲಲ್ಲೇ ನಮಾಜ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರ್ತೀವಿ. ಇವತ್ತು ಮಸೀದಿ ದರ್ಶನಮ್ ಅಂತ ನನಗೊಂದು ಇನ್ವಿಟೇಷನ್ ಇತ್ತು, ಈಗ ಬಂದಿದ್ದೀನಿ. ನಾನು ದರ್ಗಾ ಮಸೀದಿ ಎಲ್ಲ ವಿಸಿಟ್ ಮಾಡಿರೋನು. ನಾನು ಆಲ್ ಇಂಡಿಯಾ ಬುಲೆಟ್ ರೈಡರು. ಅಜ್ಮೀರ್ಗೆ ಹೋದರೆ ಅಲ್ಲಿ, ರಾಜಸ್ಥಾನ್ಗೆ ಹೋದರೆ ಅಜ್ಮೀರ್ಗೆ ಹೋಗಿ ಬರ್ತೀನಿ. ಬಾಂಬೆಗೆ ಹೋದರೆ ಅಲ್ಲಿ ಅರೇಬಿಯನ್ ಸೀನಲ್ಲಿ ಆಲೆ ಅಸ್ಗರ್ ಅಲ್ಲಿ ದರ್ಗಾ ಇದೆಯಲ್ಲ, ಅಲ್ಲಿಗೆ ಹೋಗ್ತೀನಿ ನಾನು ಪ್ರೇಯರ್ಗೆ. ತಮಿಳ್ನಾಡಿಗೆ ಹೋದರೆ ನಾಗೂರ್ ದರ್ಗಾಗೆ ಹೋಗಿದ್ದೀನಿ. ಆಮೇಲೆ ಡಿಲ್ಲಿಗೆ ಹೋದರೆ ಅಲ್ಲಿರೋ ದರ್ಗಾಗಳು ಮಸೀದಿಗಳೆಲ್ಲ ನಾನು ವಿಸಿಟ್ ಮಾಡ್ಕೊಂಬರ್ತೀನಿ. ನನಗೆ there is no difference between Muslims, Hindus, Christians, because love unites everyone. ನಾವೇನು ಪ್ರೀತಿಸ್ತೀವಿ ಅದರಿಂದ ಪ್ರಪಂಚನೆಲ್ಲ ಒಂದು ಮಾಡ್ಬೋದು ನಾವು. ಆಮೇಲೆ ಇಲ್ಲಿರೋ ಕ್ಲೀನ್ನೆಸ್ ಇದೆಯಲ್ಲ, cleanliness is next to godliness. ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಹೊರ್ಗಡೆನೇ ಕಾಲೆಲ್ಲ ತೊಳ್ಕೊಂಬರ್ಬೇಕು. ಆಮೇಲೆ ಒಳಗಡೆ ಬಂದಮೇಲೆ ಪ್ರೇಯರ್ ಇರುತ್ತೆ. ಆಮೇಲೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಪ್ರೇಯರ್ ಇರುತ್ತೆ. ಇಲ್ಲಿ ಪ್ರೇಯರ್ ಅಂತಂದು ಏನೋ ತುಂಬ ಕಾಂಪ್ಲಿಕೇಟೆಡ್ ಏನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಆಮೇಲೆ ಈ ಥಾಟ್ಸ್ ಇದೆಯಲ್ಲ, ಖುರಾನ್ ಥಾಟ್ಸು, ಯಾರು ಡ್ರಿಂಕ್ಸ್ ಮಾಡಬಾರ್ದು. ಅವರ ಒಂದು ಮೆಸೇಜ್ ಇದೆಯಲ್ಲ, ಯಾರ್ದು? ಪ್ರಾಫೆಟ್ ಮಹಮ್ಮದ್ದು, ಡ್ರಿಂಕ್ಸ್ ಮಾಡಬಾರ್ದು, ಸ್ಮೋಕ್ ಮಾಡಬಾರ್ದು, ಆಮೇಲೆ ಇದು ಇಸ್ಪೇಟ್ ಆಡಬಾರ್ದು, ಏನು ಗ್ಯಾಂಬ್ಲಿಂಗ್ ಹೋಗಬಾರ್ದು. ತುಂಬ ಚೆನ್ನಾಗಿದೆ ಸರ್. ಈ ರೂಲ್ಸ್ ಎಲ್ಲ ಫಾಲೋ ಮಾಡಿದರೆ ನಮಗೆಲ್ಲರಿಗೂ ಹ್ಯಾಪಿನೆಸ್ ಇರುತ್ತೆ, ಖುಷಿ ಇರುತ್ತೆ ಸರ್. ಯಾರೂ ಕಿತ್ತಾಡಬೇಡ್ರಿ, ಯಾರೂ ಗಲಾಟೆ ಮಾಡ್ಕೋಬೇಡಿ. Don't fight. Everywhere God is there, everywhere God is there. ಇವಾಗ ಇಲ್ಲಿ 5 ಟೈಮ್ಸ್ ನಮಾಜ್ ಮಾಡೋದ್ರಿಂದ ಆ ಮೈಂಡು ಡೈವರ್ಟ್ ಆಗ್ದಂಗೆ ಬೇರೆ ಕಡೆ ಇಲ್ಲೇ ಇರುತ್ತೆ, ಆ ಪ್ರೇಯರ್ನಲ್ಲೇ ಇರುತ್ತೆ. ಆಮೇಲೆ ರಂಜಾನ್ ಟೈಮ್ನಲ್ಲಿ ಬಡವ್ರಿಗೆ ಹೆಲ್ಪ್ ಮಾಡೋದು ಇದೆಲ್ಲ ನಾನು ನೋಡಿದ್ದೀನಲ್ಲ. ನಾನು ನಮ್ಮ ಸ್ಕೂಲ್ ಮಕ್ಳಿಗೆ ಹೇಳ್ತೀನಿ, ಒಂದೇ ಮಂತಲ್ಲ, ನೀವು ಎಲ್ಲ ಟೈಮ್ನಲ್ಲಿ ಹೆಲ್ಪ್ ಮಾಡಿ, ಬಡವ್ರಿಗೆ ಹೆಲ್ಪ್ ಮಾಡಿ. ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸ್ವಲ್ಪ ಅಮೌಂಟು ಬಡವರಿಗೆ ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ವರ್ಲ್ಡ್ is one, ವಿಶ್ವ ಕುಟುಂಬಕಂ, ಒಂದು ಫ್ಯಾಮಿಲಿ ಇದ್ದಂಗೆ, ಒಂದೇ ಫ್ಯಾಮಿಲಿ ಇದು. ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ in the name of religion why we have to fight? ನಾವು ಯಾರು ಕಿತ್ತಾಡಬಾರ್ದು. ಇದನ್ನು ಕೆಲವ್ರು ಏನು ಹೇಳ್ತಾರೆ, ರಿಲಿಜನ್ is A drug ಅಂತಾರೆ. ಇದನ್ನು ಕಡಿಮೆ ತಗೋಬೇಕು. ಈ ಡ್ರಗ್ನ ನಾವು ಟೂ ಮಚ್ ತಗೊಂಡು ಮೈ ಮೇಲೆ ಹಾಕ್ಕೊಂಡು ಬೇರೆನ ಸಾಯಿಸೋದು, ನನಗೆ ಸ್ವರ್ಗ ಸಿಗುತ್ತೆ, ಅದೆಲ್ಲ ಇರಲ್ಲ. ಅಲ್ಲ ಆಗಲಿ ಹಂಗೆ ಪರ್ಮಿಷನ್ ಕೊಡಲ್ಲ. ನಿನಗೆ ಯಾವ ರೈಟೂ ಇಲ್ಲ ಬೇರೆನ ಸಾಯ್ಸೋಕ್ಕಾಗಲಿ, ಬೇರೆ ಆಸ್ತಿ ಕಿತ್ಕೊಳಕ್ಕಾಗಲಿ. ನಿಂದೇನಿದೆ ಅದನ್ನು ನೋಡ್ಕೊ ನೀನು. ಆಮೇಲೆ ಮಕ್ಕಾ ಮಸೀದಾಗ ಹೋಗ್ಬೇಕದು ಕರೆಕ್ಟೇ. ಇಲ್ಲಿ ಅಪ್ಪ ಅಮ್ಮನೂ ಕೇರ್ ತಗೋಬೇಕು. ಇಲ್ಲಿ ಅಜ್ಜ ಅಜ್ಜಿ ಇದ್ದರೆ, ಏಜ್ಡ್ ಪೀಪಲ್ ಇದ್ದರೆ ಅವ್ರನ್ನೂ ಕೇರ್ ತಗೋಬೇಕು. ಹಂಗಾಗಿ ನಾವು ಪ್ರಾಕ್ಟಿಕಲ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಸರ್. It is everywhere. ನೀವು ಮಸೀದಿಗೆ ಬನ್ನಿ, ಚರ್ಚ್ಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಎಲ್ಲಿ ಕೆಟ್ಟದ್ದು ಮಾಡಿ ಅಂತ ಯಾರೂ ಹೇಳಿಲ್ವಲ್ಲ ಸರ್. ಕೆಟ್ಟದ್ದು ಮಾಡಿ ಅಂತ ಯಾರೂ ಹೇಳಿಲ್ಲ. ಹಂಗಾಗಿ ತಂದೆ ತಾಯಿಗಳು ಅದನ್ನೇ ಹೇಳಬೇಕು. ಇವತ್ತು ತಂದೆ ತಾಯಿಗಳ್ನ ದೇವ್ರಂತೀವಲ್ಲ, ತಂದೆ ತಾಯಿಗಳನ್ನ ಕೇರ್ ತಗೊಂಡ್ರೆ ನಮಗೆ ಪುಣ್ಯ ಬರುತ್ತಲ್ಲ. ಮತ್ತು ನಮ್ಮ ಮಕ್ಕಳು ನಮ್ಮನ್ನು ಕೇರ್ ತಗೊತಾರಲ್ಲ. History repeat itself. ನಾವೇನು ಮಾಡಿರ್ತೀವಿ ಅದೇ ನಮ್ಗೆ ವಾಪಸ್ ಬರುತ್ತೆ. ಲೈಫ್ ಅಂದರೆ ಒಂಥರ ಎಕೋ ಇದ್ದಂಗೆ. ಇಕೋ, ನಾವು ಹಲೋ ಹಾಯ್ ಗುಡ್ ಮಾರ್ನಿಂಗ್ ಅಂದರೆ ಗುಡ್ ಮಾರ್ನಿಂಗ್ ಬರುತ್ತೆ, ಹಲೋ ಹಾಯ್ ಬ್ಯಾಡ್ ಮಾರ್ನಿಂಗ್ ಅಂದರೆ ಬ್ಯಾಡ್ ಮಾರ್ನಿಂಗೇ ಬರುತ್ತೆ. ನಾವೇನು ಕೊಡ್ತೀವಿ ಅದೇ ನಮ್ಗೆ ವಾಪಸ್ ಬರುತ್ತೆ. ತಂದೆ ತಾಯಿನೇ ದೇವ್ರಂತ ನಾವು ಅಂದ್ಕೊಂಡಿರೋದು. ಅದು ಇಸ್ಲಾಂ ಆಗಲಿ, ತಂದೆ ತಾಯಿ ನಾವು ಕಾಪಾಡ್ಕೋಬೇಕಂತಾನೆ ಇರೋದು. ಆಮೇಲೆ ಇಸ್ಲಾಂನಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮಗಳಿಲ್ಲ. ಯಾಕೆ ವೃದ್ಧಾಶ್ರಮಗಳಿಲ್ಲ ಅಂದರೆ ಮಕ್ಕಳೇ ಕೇರ್ ತಗೊಳ್ಳೇಬೇಕು. ಇಸ್ಲಾಂನಲ್ಲಿ ಮಕ್ಕಳೇನೆ ಅಪ್ಪ ಅಮ್ಮನ ಕೇರ್ ತಗೋಬೇಕು. ಹಂಗಾಗಿ ಇಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮಗಳಿಲ್ಲ. ಹಂಗಾಗಿ ನಾವು ತಂದೆ ತಾಯಿಗಳು ಕೇರ್ ತಗೊಳ್ಳೇಬೇಕು. ನಾವು ಅಪ್ಪ ಅಮ್ಮ ಇಲ್ಲ ಅಂದರೆ ನಾವು ಬೆಳೆದಿದ್ದೀವಾ, ಇಷ್ಟು ದೊಡ್ಡವರಾಗಿದ್ದೀವಾ?
ಬೇಕು ಸರ್, ಮಾನವೀಯತೆ ಬೇಕು. ದಯವೇ ಧರ್ಮದ ಮೂಲವೇ ಅಂತ ಬಸವಣ್ಣವ್ರು ಹೇಳ್ತಾರೆ. ದಯ ಇಲ್ದ ಇದ್ದರೆ ಯಾವ ಧರ್ಮ ಇರುತ್ತೆ ಹೇಳಿ?
रहीम। आज गंगानगर RT नगर के अंदर मस्जिद मक्का में हमने ये मस्जिद दर्शन का प्रोग्राम रखा है। इस प्रोग्राम का मकसद ये है कि आज के जो बरादरान वतन है, हमारे गैर मुस्लिमीन जो भाई यहाँ हैं, जो इस मोहल्ले में, इस एरिया में, अतराफ़ में रहते हैं, उनको और बेंगलुरु या कर्नाटका या सारे हिंदुस्तान में मुसलमानों के बारे में जो उनकी सोच है, उन्हें उनके दिल में सवालात हैं कि मस्जिद के अंदर क्या होता है, क्या पढ़ाया जाता है, कैसे वो नमाज़ पढ़ते हैं, क्या करते हैं मस्जिद में, और मस्जिद के अंदर क्या है, क्या बुत है, क्या वो है, ये सवालात उनके अंदर बहुत है। जब भी वो मस्जिद के पास गुजरते हैं तो उनके पास ये सवालात वो लेकर गुजरते हैं, उन्हें जवाबात नहीं मिलते। आज हमने इसका एक मौका उन्हें प्रोवाइड किया है कि वो मस्जिद के अंदर आ सकते हैं और आकर ये तमाम चीज़ें देख सकते हैं और मस्जिद के अंदर क्या होता है, क्या पढ़ाई जाती है, किस तरह वो पढ़ते हैं, किस तरह नमाज़ पढ़ते हैं, बाकी सफाई के लिए क्या करते हैं, वज़ू करने का तरीक़ा हो, नमाज़ का। हमने बहुत सारा डिस्प्ले, अगर आप देखेंगे तो डिस्प्ले हमने रखा है। ये डिस्प्ले में उन्हें वो इन्फॉर्मेशन मिलता है। साथ साथ में हम उन्हें यही बताते हैं, हमारे यहाँ पर कुछ मुकर्रिरीन हैं जो बोलते हैं कि कैसे नमाज़ पढ़ते हैं हम, किस तरह जो है पाकी सफाई के लिए वज़ू करते हैं और फिर नमाज़ पढ़ने का तरीक़ा बताते हैं। इसमें जो इक्वालिटी है, वन डायरेक्शन है, इमाम को फॉलो करना, लीडर को फॉलो करना, ये सारी चीज़ें जो है वो यहाँ पर सीख कर जाते हैं। उन्हें एक तरह से दिल में इत्मीनान होता है कि मस्जिद के अंदर क्या है और क्या नहीं है। वो उनकी जो बदगुमानियाँ हैं, मस्जिद के अंदर क्या होता है, वो होता है, इस तरह वो तमाम बदगुमानियाँ जो है वो क्लियर करने और उन्हें दिल को पाक साफ़ करने का एक मौका हमें उनको प्रोवाइड कर।
ನಮ್ಮ ಗಂಗಾನಗರದ ಮುಸ್ಲಿಂ ಬಾಂಧವರು ಮಸೀದಿ ದರ್ಶನ ಅಂತ ಎಲ್ಲ ಜನಕ್ಕೂ, ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಬ್ರಾಹ್ಮಣರಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಎಲ್ಲ ಜನತೆಗೂ ಇದೊಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಗಂಗಾನಗರದ ಗಂಗಪ್ಪ ಬ್ಲಾಕು ಮಕ್ಕಾ ಮಸೀದಿನಲ್ಲಿ. ನಮ್ಮ ಗಂಗಾನಗರದಲ್ಲಿ ಮುಸ್ಲಿಮರು ಬೇರೆ, ನಾವು ಬೇರೆ ಅನ್ನತಕ್ಕಂಥ ಭಾವನೆ ಇಲ್ದಿರ ನಾವೆಲ್ಲರೂ ಒಂದು 100 ವರ್ಷದಿಂದ, 100 ನಮ್ಮ ಇತಿಹಾಸ, ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದ ಇದೇ ರೀತಿ ಬಾಂಧವ್ಯ ಬೆಳೆಸ್ಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮವನ್ನು ನಮ್ಮೂರಲ್ಲಿ ಇಬ್ರಾಹಿಂ ಸಾಹೇಬರು ಅಂತ ಇದ್ದಾರೆ ಇಲ್ಲಿ, ಇಬ್ರಾಹಿಂ ಅವರು. ಅವರು ಸಹ ಇಂಥ ಕಾರ್ಯಕ್ರಮಗಳು ಬಹಳ ಜನತೆಗೆ ಅವೇರ್ನೆಸ್ ಬರ್ತಕ್ಕಂಥ ಕಾರ್ಯಕ್ರಮ, ಜನ ನಾವೆಲ್ಲ ಒಂದು ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ, ನಮ್ಮಲ್ಲಿ ಭೇದ ಭಾವ ಇರಬಾರದು ಅನ್ನತಕ್ಕಂಥ ಇಂಥ ಭಾಳಷ್ಟು ಕಾರ್ಯಕ್ರಮಗಳು ಮಾಡಿ ನಮ್ಮನ್ನು ಅದರಲ್ಲಿ ಭಾಗವಹಿಸುವ ಅವಕಾಶ ಕೊಟ್ಟಿದ್ದರು. ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಇವರೆಲ್ಲರ ಜೊತೆ ಸೇರಿ ನಿಮ್ಮ ಮುಂದೆ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂಥ ಈ ಮಸೀದಿ ಎಲ್ಲ ಸದಸ್ಯರುಗಳಿಗೂ ಎಲ್ಲ ಜನತೆಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.